ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ ಮೌಲ್ಯಮಾಪನ 2, ವಿಷಯ ಆರೋಗ್ಯ ಮತ್ತು ಪರಿಸರ, ಒಂದನೇ ಏಣಿ 15 ಅಂಕಗಳನ್ನು ಬಳಸಿಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ಫಸ್ಟ್ ಮೇನ್ ಕ್ವೆಶ್ಚನ್ 5 ಅಂಕಗಳಿಗೆ ಸರಿ ತಪ್ಪು. ಮಕ್ಕಳು ಸರಿ ತಪ್ಪು ಅಂತ ವಾಕ್ಯವನ್ನು ಓದಿ ಗುರುತಿಸಿ ಮಾರ್ಕನ್ನು ಹಾಕಬೇಕಾಗತ್ತೆ. ಎರಡನೇ ಮೇನ್ ಕ್ವೆಶ್ಚನ್, ಕೊಟ್ಟಿರುವ ಚಿತ್ರಕ್ಕೆ ಬಣ್ಣ ತುಂಬಬೇಕಾಗತ್ತೆ ಮಕ್ಕಳು. 5 ಅಂಕಗಳ ಪ್ರಶ್ನೆ ಇದು. ಅದೇ ರೀತಿ ಮೂರನೇ ಮೇನ್ ಪ್ರಶ್ನೆ 5 ಅಂಕಗಳಿಗೆ, ಇಲ್ಲಿ ಕೊಟ್ಟಿರುವಂತಹ ಫಲಕಗಳನ್ನು ಓದಿ ಮಕ್ಕಳು ಇವು ಎಲ್ಲಿ ಕಾಣ್ತಾರೆ ಅಂತ ಹೇಳಬೇಕಾಗತ್ತೆ. ಇದಕ್ಕೆ 5 ಅಂಕ. ಸೊ ಈ ರೀತಿಯಾಗಿ 15 ಅಂಕಗಳ ಮಾದರಿ ಪ್ರಶ್ನೆಯನ್ನು ಚರ್ಚಿಸಿದ್ವಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನನ್ನ ವಿಡಿಯೋಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ಸಿಗುತ್ತೆ. ಧನ್ಯವಾದಗಳು.